ಸಂಘ ಪರಿ ಇದು ಒಂದು ರಾಜಕೀಯ ಸಂಸ್ಥೆ ಅಲ್ಲ, ಅಲ್ಲಿ ಯಾವುದೇ ಪಕ್ಷಗಳನ್ನು ಟೀಕೆ ಮಾಡಲ್ಲ. ಆದರೆ ಭಯೋತ್ಪಾದನಾ ಚಟುವಟಿಕೆಗಳು ಕೆಲವು ಸಂದರ್ಭದಲ್ಲಿ, ಪ್ರಾರ್ಥನೆ ಮಾಡೋ ಸಂದರ್ಭದಲ್ಲಿ, ಈದ್ ಮಿಲಾದ್ ಇರ್ಬೋದು, ರಂಜಾನ್ ಆ ಸಂದರ್ಭದಲ್ಲಿ ದೇಶದ್ರೋಹಿ ಹೇಳಿಕೆಗಳನ್ನು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ. ಅಲ್ಲಿ ಭಾಗವಹಿಸಿರೋ ದೇಶದ್ರೋಹಿಗಳು ತಾನೆ. ಇದೇನು ಕಾಂಗ್ರೆಸ್ ಅಂತ ಟೀಕೆ ಮಾಡುತ್ತಾ ಅಥವಾ ಬಿ ಜೆ ಪಿ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾರ? ಮತ್ತೆ ಅಲ್ಲಿ ಸರ್ಕಾರಿ ನೌಕರರು ಅಲ್ಪಸಂಖ್ಯಾತರು ಅವರಲ್ಲಿ ಸಾಮೂಹಿಕ ಪ್ರಾರ್ಥನೆ ಮಾಡೋ ಸಲ್ಲಿಸ್ತಾರಲ್ಲ, ಅವರನ್ನು ಸಸ್ಪೆಂಡ್ ಮಾಡಿ. ನಿಮಗೆ ತಾಕತ್ತಿದ್ರೆ, ಮೀಟ್ರಿದ್ರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಜವಾದ ದೇಶದ್ರೋಹಿಗಳು ಆರ್ ಎಸ್ ಎಸ್ ಅನ್ನು ಟೀಕೆ ಮಾಡ್ತಾರೆ, ನೀವು ಕಾಂಗ್ರೆಸ್ ದೇಶದ್ರೋಹಿಗಳು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ
ಕಳೆದ ಎರಡೂವರೆ ವರ್ಷಗಳಿಂದ ಏನು ಆ್ಯಕ್ಷನ್ ತಗೊಂಡೇ ಇಲ್ಲ ಸರ್, ನೀವು ಹೇಳ್ತೀರಿ ಮೇಲೆ.
ಸರ್. ಒಂದು ನೋಡಿ, ಇವ್ರಿಗೆ ಯಾವುದೋ ಕಾರಣಕ್ಕೆ ಅಧಿಕಾರ ಬಂತು ಕಾಂಗ್ರೆಸ್ನವರಿಗೆ. ಅಧಿಕಾರ ಬಂದದ್ದನ್ನು ಸದ್ಬಳಕೆ ಮಾಡಿ ಅಭಿವೃದ್ಧಿ ಮಾಡಿ ತೋರಿಸಿ. ನಿಮ್ಮ ಗಂಡಸ್ತನ, ನಿಮ್ಮ ತಾಕತ್ತು. ಗುಂಡಿಗಳು ಬಿದ್ದ ಗುಂಡಿ ಮುಚ್ಚಿರಿ, ಕೊಟ್ಟ ಭರವಸೆಗಳು ಈಡೇರಿಸ್ರಿ. ನೋಡಿ, ಡಿ ಕೆ ಶಿವಕುಮಾರ್ ನಿನ್ನೆ ದಿವಸ ಗುತ್ತಿಗೆದಾರ ಸಂಘದಲ್ಲಿ ಹೇಳಿದರೆ, ಏನು ಧಮಕಿ ಆಗಿದೆಯಲ್ಲ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ, ಮೂವತ್ತ್ಮೂರು ಸಾವಿರ ಕೋಟಿ ಗುತ್ತಿಗೆದಾರರಿಗೆ ಬಿಲ್ ಬಾಕಿ ಇದೆ. ಅವರು ಮಾಧ್ಯಮಕ್ಕೆ ಹೇಳಿಕೆ ಬಿಡುಗಡೆ ಮಾಡಿದರೆ ಅವ್ರಿಗೆ ಎಚ್ಚರಿಕೆ ಕೊಡ್ತೀರಿ. ಇದೇ ಬಿ ಜೆ ಪಿ ಸರ್ಕಾರ ಇದ್ದಾಗ ನಲವತ್ತು ಪರ್ಸೆಂಟ್ ಅಂತ ಹೇಳಿ ನಿಮ್ಮ ಮನೆಯಲ್ಲಿ ಡ್ರಾಫ್ಟ್ ರೆಡಿ ಮಾಡಿಸಿ ನರೇಂದ್ರ ಮೋದಿ ಪತ್ರ ಬರ್ಸ್ತೀರಿ ಕೆಂಪಂಡಿಂದ. ಅವತ್ತು ಬಿ ಜೆ ಪಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ ಲೋಕಾಯುಕ್ತರಿಂದ. ಇದೇ ಗುತ್ತಿಗೆದಾರ ಸಂಘದವರು ಆರೋಪ ಮಾಡಿದರೆ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತೀರಿ. ಅವರು ರಾಜ್ಯ ಒಂದು ತಿಂಗಳೊಳಗಾಗಿ ಪತ್ರ ಹಣ ಎಲ್ ಒ ಸಿ ಕೊಡದೇ ಇದ್ರೆ ರಾಜ್ಯಪಾಲರು ಭೇಟಿ ಮಾಡ್ತೀವಿ ಅಂತ ಹೇಳಿದ್ರೆ, ಈ ಸರ್ಕಾರ ಒಂದ್ ಕಡೆ ಭ್ರಷ್ಟಾಚಾರ ಸರ್ಕಾರ, ಇನ್ನೊಂದ್ ಕಡೆ ಹಿಂದೂ ವಿರೋಧಿ ಸರ್ಕಾರ ಅಂತ ನಾನು ಹೇಳ್ತೀನಿ. ಗಣೇಶನ ಮೆರವಣಿಗೆ ಮೇಲೆ ಕಲ್ತೂರಾಟ ಮಾಡಿದ್ರಲ್ಲ, ಅಯೋಗ್ಯರು ಬಂಧಿಸಿದಿರ. ನಾನು ಎಲ್ಲ ಅಲ್ಪಸಂಖ್ಯಾತರ ದೂಷಣೆ ಮಾಡಲ್ಲ. ಯಾರು ಭಾರತ್ ಮಾತೆ ಕಿ ಜೈ ಅನ್ನಲ್ಲ, ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ. ಗಣೇಶನ ಉತ್ಸವಗಳ ಮೇಲೆ ಕಲ್ತೂರಾಟ ಮಾಡ್ತಾರೆ, ನಮ್ಮ ಹಿಂದೂಗಳ ಮೇಲೆ ದಿನನಿತ್ಯ ಕಿರಿಕಿರಿ ಮಾಡ್ತಾರೆ. ಅವರನ್ನ ಬಂಧಿಸಿಲ್ಲ ಸರ್ಕಾರ, ಅವರನ್ನ ಗೌರವಿಸುತ್ತೆ. ಅದಕ್ಕೋಸ್ಕರ ಇದು ಹಿಂದೂ ವಿರೋಧಿ ಸರ್ಕಾರ, ಒಂದು ಭ್ರಷ್ಟಾಚಾರ ಸರ್ಕಾರ.
ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ನವ್ರು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಾರೆ ಅಂದರೆ ಬಿ ಜೆ ಪಿಗೆ ಹಾಕ್ತಾರೆ, ಅದು ಆ, ಅದು ಒಂದು ಪಕ್ಷದ ಅಡಿಯಲ್ಲಿರೋಂಥದ್ದು ಅಂತ ಅವ್ರು ಹೇಳ್ತಾರೆ.
ಆರ್ ಎಸ್ ಎಸ್ ಯಾವುದೇ ಪಕ್ಷದ ಕೆಳಗಡೆ ಕೆಲಸ ಮಾಡಲ್ಲ, ಸಂಘ ಪರಿವಾರ ಮಾರ್ಗದರ್ಶನ ಮಾಡುತ್ತೆ. ನೂರು ವರ್ಷ ಆಯಿತು, ನಾಲ್ಕು ಜನರಿದ್ದಂಥ ಸಂಸ್ಥೆ ಇವತ್ತು ಕೋಟ್ಯಾಂತರ ಜನರು ಅದು ಕರಸೆ ಇವರು ಈ ಇವತ್ತು ಸ್ವಯಂ ಸೇವಕರಾಗಿದೆ. ಅಂದರೆ ತತ್ವ, ಸಿದ್ಧಾಂತ, ಹಿಂದುತ್ವ ಮತ್ತು ದೇಶ ಪ್ರೇಮ ಇರ್ತಕ್ಕಂಥ ಒಂದು ಸಂಸ್ಥೆ.
ಪ್ರಣಬ್ ಮುಖರ್ಜಿ ಬ ಕಾಂಗ್ರೆಸ್ ಮುಖಂಡರು ಬ- ಪಾಲ್ಗೊಂಡಿರಲಿಲ್ಲ ಬೌದ್ಧಿಕಲ್ಲಿ. ನೀವು ಒಳ್ಳೆ ಕೆಲಸ ಮಾಡಿ ನಿಮಗೂ ಬೆಂಬಲಿಸ್ತಾರೆ. ಆರ್ ಎಸ್ ಎಸ್ ಮಾರ್ಗದರ್ಶನ ಮಾಡುತ್ತೆ ಅಷ್ಟೇ, ಯಾವುದೇ ಪಕ್ಷದ ಪರವಾಗಿ ಪ್ರಚಾರ ಮಾಡಲ್ಲ. ಹಂಗಾರೆ ಆಯಿತು, ಎನ್ ಎ ಇದು ಎನ್ ಎಸ್ ಯು ಐ ಇದೆಯಲ್ಲ ನಿಮ್ಮ ಇನ್ನೊಂದು, ಅದೇನ ರಾಷ್ಟ್ರೀಯ ಅಂತ ಸೇವಾದಳ ಏನು ಹೇಳ್ತಾರಲ್ಲ, ಹಾಂ?
ಕಿಸಾನ್ ಕಿಸಾನ್
ಸೇವಾದಳ, ಭಾರತ್ ಸೇವಾದಳ.
ಭಾರತ್ ಸೇವಾದಳ.
ಭಾರತ್ ಸೇವಾದಳ, ಎನ್ ಎಸ್ ಯು ನಿಮ್ಮ ಅದವಲ್ಲ ಸಂಘಟನೆಗಳು, ಅವು ರಾಜಕೀಯ ಪ್ರೇರಿತ ಸಂಸ್ಥೆಗಳು ನಿಮ್ಮವು.
ಸಂಘ. ಸಂಘ.
ಅಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಪರ- ಪರವಾಗಿ ಮಾತಾಡ್ತಾರೆ, ಮತಯಾಚನೆ ಮಾಡ್ತಾರೆ. ಆರ್ ಎಸ್ ಎಸ್ ಇದುವರೆಗೂ ಎಲ್ಲೂ ಯಾವುದೇ ಪಕ್ಷದ ಪರವಾಗಿ ಪ್ರಚಾರ ಮಾಡಿಲ್ಲ. ಅದು ರಾಷ್ಟ್ರಭಕ್ತ ಸಂಸ್ಥೆ. ಆಮೇಲೆ ಮಾತೆತ್ತಿದ್ರೆ ಮೂರು ಬಾರಿ ಬ್ಯಾನ್ ಆಗಿತ್ತು. ಯಾರು ಬ್ಯಾನ್ ಮಾಡಿದ್ರು? ಸರ್ದಾರ್ ವಲ್ಲಭಾಯ್ ಪಟೇಲ್, ಇಂದಿರಾ ಗಾಂಧಿ, ನರಸಿಂಹರಾವ್ ಮೂರು ಬಾರಿ ಬ್ಯಾನ್ ಮಾಡಿದ್ರಲ್ಲ.